ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ತುಂಬಾ ಜನ ಬಂದ್ಬಿಟ್ಟು ಪೋಸ್ಟ್ ಆಫೀಸ್ GDS ಒಂದು ಫಿಫ್ತ್ ಮೆರಿಟ್ ಲಿಸ್ಟ್ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ತುಂಬಾನೇ ಜನ ಒಂದು ಕಮೆಂಟ್ ಕೂಡ ಮಾಡ್ತಾ ಇದ್ರಿ. ಮತ್ತೆ ಸಪರೇಟ್ ನಮಗೆ ವಾಟ್ಸ್ಆಪ್ ಅಲ್ಲಿ ಕೂಡ ಮೆಸೇಜ್ ಕೂಡ ಮಾಡ್ತಾ ಇದ್ರಿ ಸ್ನೇಹಿತರೆ. ಓಕೆ, ಏನೊಂದು ರೀಸೆಂಟ್ ಆಗಿ 44,228 ಏನೊಂದು ಭರ್ಜರಿಯಾಗಿರುವಂತಹ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಈ ಒಂದು ಪೋಸ್ಟ್ಗೆ ತುಂಬಾ ಅಂದ್ರೆ ತುಂಬಾನೇ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ರೆ ಸ್ನೇಹಿತರೆ. ಇಲ್ಲಿ ಯಾರಿಗೆಲ್ಲ ಬೆನಿಫಿಟ್ ಆಗಿದೆ ಅಂತ ನೋಡೋದಾದ್ರೆ, ಯಾರ್ಯಾರೆಲ್ಲ ಒಂದು ಕೊರೋನಾ ಬ್ಯಾಚ್ ಅಲ್ಲಿ ಪಾಸ್ ಆಗಿದ್ದೀರಾ, ಯಾರ್ಯಾರೆಲ್ಲ ಪರ್ಸೆಂಟೇಜ್ 95, 96, 97, 98 ಈ ರೀತಿ ಒಂದು ಪರ್ಸೆಂಟೇಜ್ ನ ಮಾಡಿದ್ದಾರೆ ಅಂತವ್ರದ್ದು ಒಂದು ಆಲ್ಮೋಸ್ಟ್ 99% ಯಾಕೆ 100% ಅವ್ರದೇ ಒಂದು ಜಾಬ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಮತ್ತೆ ನೋಡ್ಬೋದು ತುಂಬಾ ಜನ ಬಂದ್ಬಿಟ್ಟು ಕೊರೋನಾ ಬ್ಯಾಚ್ ಗಿಂತ ಮುಂಚೆ ಪಾಸ್ ಆದವರು ಮತ್ತೆ ಕೊರೋನಾ ಬ್ಯಾಚ್ ಗಿಂತ ಹಿಂದ್ಗಡೆ ಪಾಸ್ ಆದವ್ರದ್ದು ಸ್ವಲ್ಪ ಎಕ್ಸಾಮ್ ಕೂಡ ಸ್ಟ್ರಿಕ್ ಆಗಿ ನಡೆಸಿದ್ದಾರೆ, ಮತ್ತೆ ಜಾಸ್ತಿ ಪರ್ಸೆಂಟೇಜ್ ಕೂಡ ಮಾಡಿಲ್ಲ ಸ್ನೇಹಿತರೆ. ಸೊ ಆಲ್ಮೋಸ್ಟ್ ಏನೊಂದು ಇದು 44,228 ಪೋಸ್ಟ್ ಏನು ವೇಕೆನ್ಸಿನ ಕರೆದಿದ್ರು, ಈ ಒಂದು ಜಾಬ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಕೊರೋನಾ ಬ್ಯಾಚ್ ಅವರೇ ಕ್ಲಿಕ್ ಆಗಿದ್ದಾರೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ಇನ್ನು ಜನವರಿ ಮತ್ತೆ ಫೆಬ್ರವರಿಯಲ್ಲಿ ಬಂಪರ್ ಆಗಿರುವಂತಹ ಒಂದು ಮತ್ತೆ ಕೂಡ ಹೊಸದಾಗಿ ಒಂದು ಅಧಿಸೂಚನೆ ಆಗುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ನೋಡ್ಬೋದು 40,000ಕ್ಕಿಂತ ಪ್ಲಸ್ ವೇಕೆನ್ಸಿಗಳು, 40,000ಕ್ಕಿಂತ ಪ್ಲಸ್ ವೇಕೆನ್ಸಿಗಳು ಜನವರಿ ಮತ್ತು ಫೆಬ್ರವರಿಯಲ್ಲಿ ಕಾಲ್ಫಾರ್ಮ್ ಆಗುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ಆ ರೀತಿ ಏನಾದ್ರು ಕಾಲ್ಫಾರ್ಮ್ ಆದ್ರೆ ನಾನು ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಅನ್ನೋದಾದ್ರೆ ನೋಡಿದ್ರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಬರುವಂತ ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಏನೇ ಒಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಪ್ರತಿಯೊಂದು ಅಪ್ಡೇಟ್ ನ ನಾನು ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಸೊ ನೋಡ್ತಾ ಎಲ್ಲರೂ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ 40,000ಕ್ಕಿಂತ ಪ್ಲಸ್ ವೇಕೆನ್ಸಿಗಳು ಏನಾದ್ರು ಜನವರಿಯಲ್ಲಿ ಅನೌನ್ಸ್ ಏನಾದ್ರು ಒಂದು ಅನೌನ್ಸ್ಮೆಂಟ್ ಆದ್ರೆ ತುಂಬಾನೇ ಬೆನಿಫಿಟ್ ಇದೆ ಯಾರಿಗಂತ ಅಂತ ನೋಡೋದಾದ್ರೆ, ಏನಿವಾಗ ಕೊರೋನಾ ಬ್ಯಾಚ್ ಗಿಂತ ಹಿಂದ್ಗಡೆ ಮತ್ತೆ ಕೊರೋನಾ ಬ್ಯಾಚ್ ಗಿಂತ ಮುಂದ್ಗಡೆ ಯಾರು ಪಾಸ್ ಆಗಿದ್ದಾರೆ ನಿಮ್ಗೆ ಒಂದು ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆಲ್ಮೋಸ್ಟ್ ಇಲ್ಲಿ ಕೊರೋನಾ ಬ್ಯಾಚ್ ಅವ್ರು ಯಾರೆಲ್ಲ ಒಂದು ಜಾಸ್ತಿ ಸ್ಕೋರ್ ನ ಮಾಡಿದ್ರು ಆಲ್ಮೋಸ್ಟ್ ಇವರು ಜಾಬ್ಗೆ ಹೋಗ್ಬಿಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಜಾಸ್ತಿ ಜನ ಯಾರು ಉಳ್ಕೊಂಡಿಲ್ಲ. ಸೊ ಇವಾಗ ಉಳ್ಕೊಂಡಿರೋರು KPTCL ಗೆ ಅಪ್ಲೈ ಮಾಡಿದರೆ KPTCL ಅಲ್ಲಿ ಅವರು ಕೂಡ ಕ್ಲಿಕ್ ಆಗಿ ಹೋಗ್ಬಿಡ್ತಾರೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಏನಾದ್ರು ಕಾಲ್ಫಾರ್ಮ್ ಆದ್ರೆ ಆಲ್ಮೋಸ್ಟ್ ಯಾರ್ಯಾರ್ದೆಲ್ಲ ಒಂದು ಪರ್ಸೆಂಟೇಜ್ ಚೆನ್ನಾಗಿದೆ, 90ಗಿಂತ ಪ್ಲಸ್ 86, 87 ಮತ್ತೆ 90 ಪ್ಲಸ್ ಯಾರ್ಯಾರ್ದೆಲ್ಲ ಒಂದು ತುಂಬಾನೇ ಒಂದು ಒಳ್ಳೆ ಸ್ಕೋರ್ ಆಗಿದೆ ಅಂತವ್ರು ಪ್ರತಿಯೊಬ್ರು ಕೂಡ ಮಿಸ್ ಮಾಡ್ದೇನೆ ಈ ಒಂದು ವೇಕೆನ್ಸಿಗೆ ನೀವು ಅಪ್ಲೈ ಮಾಡ್ಲೇಬೇಕು ಸ್ನೇಹಿತರೆ. 100% ಜಾಬ್ ಆಗುತ್ತೆ ಸ್ನೇಹಿತರೆ. ಓಕೆ, ನಾನು ಪ್ರತಿಯೊಂದು ಅಪ್ಡೇಟ್ ನಾನು ಕೊಡ್ತಾ ಇರ್ತೀನಿ. ನಿಮ್ಗೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು, ತುಂಬಾ ಜನ ಬಂದ್ಬಿಟ್ಟು ಪೋಸ್ಟ್ ಆಫೀಸ್ ಏನೊಂದು ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ರೆ ಆಲ್ಮೋಸ್ಟ್ ಒಂದು 20ರಿಂದ 30% ಅಂದ್ರೆ ನೋಡ್ಬೋದು 100 ಜನದಲ್ಲಿ 30ರಿಂದ 40 ಜನ ಒಂದು ಡಾಕ್ಯುಮೆಂಟ್ ಅಲ್ಲಿ ರಿಜೆಕ್ಟ್ ಆಗ್ತಾ ಇದಾರೆ ಸ್ನೇಹಿತರೆ. ಓಕೆ, ಕರೆಕ್ಟ್ ಆಗಿರುವಂತ ಡಾಕ್ಯುಮೆಂಟ್ ನ ನೀವು ಕರೆಕ್ಟ್ ಆಗಿ ರೆಡಿ ಮಾಡ್ಕೋಬೇಕು ಸ್ನೇಹಿತರೆ. ಓಕೆ, ಇನ್ನು 6ನೇ ಮೆರಿಟ್ ಲಿಸ್ಟ್ ಬರ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ತುಂಬಾ ಜನ ಕೂಡ ಒಂದು ಕಾಮೆಂಟ್ ಕೂಡ ಮಾಡ್ತಾ ಇದ್ರಿ. ಓಕೆ, ನೋಡ್ಬೋದು ಏನಿವತ್ತು ಪೋಸ್ಟ್ ಆಫೀಸ್ GDS ಅಲ್ಲಿ 5 ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಮಾಡಿದ್ರು. ನೋಡ್ಬೋದು ಹಿಂದಿನ ವರ್ಷ ಏನೊಂದು 2023ರಲ್ಲಿ 32,000ಕ್ಕಿಂತ ಏನೊಂದು ಪ್ಲಸ್ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಅಲ್ಲೂ ಕೂಡ 5 ಮೆರಿಟ್ ಲಿಸ್ಟ್ ನ ಅನೌನ್ಸ್ಮೆಂಟ್ ಮಾಡಿದ್ರು ಸ್ನೇಹಿತರೆ. ಇವಾಗ 2024ರಲ್ಲಿ ಕೂಡ 5 ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಯ್ತು ಸ್ನೇಹಿತರೆ. ಓಕೆ, ತುಂಬಾ ಜನ 6ನೇ ಮೆರಿಟ್ ಲಿಸ್ಟ್ ಬರುತ್ತಾ ಇಲ್ವಾ ಅಂತ ಟೆನ್ಷನ್ ಅಲ್ಲಿ ಇದ್ದೀರಾ. ಆಲ್ಮೋಸ್ಟ್ 99% ಇನ್ನೊಂದು ಏನೊಂದು 6 ಮೆರಿಟ್ ಲಿಸ್ಟ್ ಇದೆ ಅದು ಬರಲ್ಲ ಸ್ನೇಹಿತರೆ. ಆಲ್ಮೋಸ್ಟ್ ಇವಾಗ ಎಲ್ಲೆಲ್ಲಿ ಒಂದು ಖಾಲಿ ಏನೊಂದು ಪೋಸ್ಟ್ಗಳು ಖಾಲಿ ಇದ್ದು ಅದು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಇನ್ನು 6ನೇ ಮೆರಿಟ್ ಲಿಸ್ಟ್ ಬರೋಕೆ ಚಾನ್ಸ್ ಎಲ್ಲ ಬಂದ್ರು ಕೂಡ ತುಂಬಾನೇ ಕಡಿಮೆ ಪೋಸ್ಟ್ ಬರುತ್ತೆ. ಕೆಲವೊಂದು ಡಿವಿಷನ್ ಅಲ್ಲಿ ಯಾವ್ಯಾವ ಡಿವಿಷನ್ ಅಲ್ಲಿ ಜಾಬ್ಗೆ ಹೋಗಿಲ್ಲ, ಅಂದ್ರೆ ಸೆಲೆಕ್ಷನ್ ಆದ್ರೂ ಕೂಡ ತುಂಬಾ ಜನ ಒಂದು ಜಾಬ್ಗೆ ಹೋಗಿಲ್ಲ ಸ್ನೇಹಿತರೆ. ಸೊ ಅಂತ ಒಂದು ಸ್ಥಳದಲ್ಲಿ ನಿಮ್ದು ಒಂದು ಅಂದ್ರೆ ತುಂಬಾ ಕಡಿಮೆ ಅಂದ್ರೆ ಅಬ್ಬಬ್ಬ ಒಂದು 20ರಿಂದ 30 ಪೋಸ್ಟ್ ಖಾಲಿ ಇರ್ಬೋದು ಕರ್ನಾಟಕದಲ್ಲಿ. ಅಂತ ಒಂದು ಪೋಸ್ಟ್ ಗಳನ್ನ ಫಿಲ್ ಅಂದ್ರೆ ಕಂಪ್ಲೀಟ್ ಮಾಡ್ಕೋತಾರೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಏನಾದ್ರು ಅಪ್ಡೇಟ್ ಬಂದ್ರು ಕೂಡ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡ್ತಾ ಇರಲು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.